ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಲಿಪಾಡ್ಯಮಿ ದಿವಸ ಸಗಣಿ ಪಾಂಡವರ ಪೂಜೆಯನ್ನು ನಾವು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ತಿಳಿದುಕೊಳ್ಳೋಣಂತೆ. ನಾವು ಈ ಪೂಜೆಯನ್ನು ಯಾವ ಕಾರಣಕ್ಕೆ ಮಾಡಬೇಕಪ್ಪ ಅನ್ನೋದಾದರೆ, ದುಷ್ಟಶಕ್ತಿಗಳ ಒಂದು ನಿವಾರಣೆಗಾಗಿ, ಹಾಗೆಯೇ ಪಿತೃಗಳ ಆಶೀರ್ವಾದಕ್ಕಾಗಿ, ಹಾಗೆಯೇ ಮನೆಯಲ್ಲಿ ದವಸ ಧಾನ್ಯ ಹಾಗೆಯೇ ಸಮೃದ್ಧಕ್ಕಾಗಿ ನಾವು ಈ ಪೂಜೆಯನ್ನು ಆಚರಣೆ ಮಾಡ್ತೀವಿ. ಈ ಸಗಣಿ ಪಾಂಡವರು ನಾವು ಸಗಣಿಯಿಂದ ನಾವು ತಯಾರು ಮಾಡ್ಕೋಬೇಕು. ನಿಮಗೆ ಹಸುವಿನ ಒಂದು ಸಗಣಿ, ನನಗೆ ಕರುವಿನ ಸಗಣಿ ತುಂಬ ಗಟ್ಟಿಯಾಗಿರ್ತದೆ. ಆ ಒಂದು ಸಗಣಿಯನ್ನು ತಂದು ನೀವು ಎಷ್ಟು ಕಡೆ ಬೇಕು ಅಷ್ಟು ಕಡೆ ನೀವು ಅದನ್ನು ಸಿದ್ಧತೆ ಮಾಡ್ಕೋಬೇಕು. ಅಂದರೆ ಹೊಸ್ತಿಲಿನ ಮುಖ್ಯ ಬಾಗಿಲಿನ ಹೊಸ್ತಿಲಿನ ಎರಡು ಬದಿಯಲ್ಲಿ ಒಂದು ಒಂದು ಇರಬೇಕು. ಹಾಗೆ ಮಧ್ಯದಲ್ಲಿ ನಾವು ಪಂಚಪಾಂಡವರು ಅಂತ ಐದನ್ನು ಸಿದ್ಧತೆ ಮಾಡಿಕೊಂಡು ಅದನ್ನು ಒಗ್ಗೂಡಿಸಿ ಒಂದು ಕಡೆ ಇರಬೇಕು. ಈ ಥರ ನಾವು ಹೊಸ್ತಿಲ ಮುಂದೆನೇ ನಾವು 7 ದನ ನಾವು ಇರಬೇಕು. ಹಾಗೆ ತುಳಸಿ ಕಟ್ಟೆ ಮುಂದೆ ಸಹ ನಾವು ಇರಬಹುದು. ಹಾಗೆ ಬಾಲ್ಕನಿಯಲ್ಲೂ ಸಹ ನಾವು ಇರಬಹುದು. ನಿಮ್ಮ ಮನೇಲಿ ಎಷ್ಟು ಬಾಲ್ಕನಿ ಇದೆ, ಎಷ್ಟು ಕಡೆ ನೀವು ಇರಬಹುದೋ ಅಷ್ಟರ ಮಟ್ಟಿಗೆ ನೀವು ಒಂದು ಸಿದ್ಧತೆ ಮಾಡಿಕೊಳ್ಳಿ. ಕಂಪಲ್ಸರಿ ಅಂದರೆ ಮುಂದಿನ ಬಾಗಿಲದಲ್ಲಿ ಹಾಗೆಯೇ ತುಳಸಿ ಕಟ್ಟೆ ಮುಂದೆ ಸಹ ನೀವು ಇರಬಹುದು. ಬನ್ನಿ, ನಾವು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ನಾವು ಹೊಸಲಿಗೆ ಅರಿಶಿನವನ್ನು ಸವರಿ ನಾವು ರಂಗೋಲಿಯನ್ನು ಹಾಕಿಕೊಂಡು 24 ಎಲೆ ಬರುವ ಹಾಗೆ ರಂಗೋಲಿಯನ್ನು ಹಾಕ್ಕೋಬೇಕು. ಅದು ತುಂಬಾ ಶ್ರೇಷ್ಠವಾಗಿರುವಂಥದ್ದು. ನಾನು ಸರಿ ಅರಿಶಿನ ಮುಖವನ್ನು ಹಚ್ಚಿ ಹೊಸಲಿನ ಕೆಳಭಾಗದಲ್ಲಿ ಸಹ ನಾವು ರಂಗೋಲಿಯನ್ನು ಹಾಕ್ಕೋಬೇಕು. ಅದನ್ನು ನೀವು ನೋಡ್ತಾ ಇರ್ಬೋದು. ದೀಪದ ಆಕಾರದಲ್ಲಿ ನಾನು ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ಹಾಗೆಯೇ ಎರಡು ದೀಪವನ್ನು ಸಹ ಹಚ್ಚಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಹೊಸ್ತಿನ ಎರಡು ಬದಿಯಲ್ಲಿ ಸಹ ನಾನು ಈ ಸಗಣಿ ಪಾಂಡವರನ್ನು ಇಟ್ಟಿದ್ದೇನೆ. ಹಾಗೆಯೇ ನಾವು ಇರುವಾಗ ಮೊದಲಿಗೆ ನಾವು ವೀಳ್ಯದೆಲೆ ಮೇಲೆ ಸಗಣಿ ಪಾಂಡವರ ಒಂದು ಆ ಸಗಣಿಯ ಉಂಡೆಯನ್ನು ಇಟ್ಟು, ಅಂದರೆ ಗೋಪುರದ ರೀತಿಯಲ್ಲಿ ನಾವು ಅದನ್ನು ಸಿದ್ಧತೆ ಮಾಡ್ಕೋಬೇಕು. ಅದನ್ನು ಇಟ್ಟು ಅದಕ್ಕೆ ನಾವು ಕಾಳುಗಳ ಒಂದು ಒಂದು ಪುಟ್ಟ ಪುಟ್ಟ ಒಂದು ಕೊಂಬೆಗಳನ್ನು ನಾವು ಚುಚ್ಚಬೇಕು. ನಾನು ಉತ್ತರಾಯಣಿ ಕಡ್ಡಿ ಹಾಗೆಯೇ ಒಂದು ಭತ್ತ ಎರಡೇ ನಾನು ತೆಗೆದುಕೊಂಡಿದ್ದೇನೆ. ನಿಮಗೆ ಜೋಳ, ರಾಗಿ ಮತ್ತು ಅನ್ಯ ಸೊಪ್ಪು ಅದೆಲ್ಲ ಸಿಕ್ಕಿದ್ರೆ ಅದೆಲ್ಲ ನೀವು ಇರ್ಬೋದು. ಆದರೆ ನನಗೆ ಸಿಕ್ಕಿಲ್ಲ, ಸೊ ಆ ಕಾರಣಕ್ಕೆ ಇಷ್ಟರ ಮಟ್ಟಿಗೆ ನಮಗೆ ಒಂದು ತಿಳಿಸ್ಕೊಡ್ತಾರೆ. ನಿಮಗೆ ಎಷ್ಟರ ಮಟ್ಟಿಗೆ ಸಿಗ್ತದೋ ಅದೆಲ್ಲ ಸೊಪ್ಪನ್ನು ಇಟ್ಟು ಪೂಜೆ ಮಾಡಬೇಕು. ಏನೂ ಸಹ ಸಿಕ್ಕಿಲ್ಲಪ್ಪ ಅನ್ನೋದಾದರೆ ಉತ್ತರಾಯಣಿ ಕಡ್ಡಿ ಎಲ್ಲ ಕಡೆಗೂ ಸಹ ಸಿಗ್ತದೆ. ಆ ಒಂದು ಕಡ್ಡಿಯನ್ನು ತೆಗೆದುಕೊಂಡು ಎಲ್ಲ ಪಾಂಡವರಿಗೆ ಸಹ ಎರಡೆರಡು ಕಡ್ಡಿಯನ್ನು ಇಟ್ಟು ಪೂಜೆಯನ್ನು ಮಾಡ್ಕೋಬೋದು ಸರಳವಾಗಿಯೇ. ಹಾಗೆ ಹೊಸಲಿಗೆ ಒಂದು ತಾಂಬೂಲ, ಎಲೆ ಅಡಿಕೆ ದಕ್ಷಿಣೆ, ಹಾಗೆ ನಾನು ಬಾಳೆಹಣ್ಣನ್ನು ಇಟ್ಟಿದ್ದೇನೆ. ನೀವು ಬೇಕಾದರೆ ಇದು ಸೇಬು ಹಾಗೆ ಕಿತ್ತಳೆ ಹಣ್ಣನ್ನು ಸಹ ಇಡ್ಬೋದು. ಹಾಗೆ ಪ್ರಸಾದಕ್ಕೆ ಅಂತ ಸಹ ಸ್ವಲ್ಪ ಮಟ್ಟಿಗೆ ಹಾಲು, ಇಲ್ಲ ಅಂದರೆ ಏನು ಪ್ರಸಾದ ನೀವು ಮಾಡಿರ್ತೀರಿ ಬೆಳಗ್ಗೆ ಪೂಜೆಗೆ, ಅದೇ ಪ್ರಸಾದವನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ಈ ಪೂಜೆಯನ್ನು ನಾವು ಬಲಿಪಾಡ್ಯಮಿ ದಿವಸ ಮಾಡಬೇಕಾಗಿರುತ್ತದೆ. ಈ ಸಲ ನಮಗೆ ಬುಧವಾರ ಬಂದಿರುವಂಥದ್ದು. ಸೊ ತುಂಬ ವಿಶೇಷವಾಗಿ ಈ ಸಗಣಿ ಪಾಂಡವರ ಪೂಜೆಯನ್ನು ನಾವು ಮಾಡ್ತೇವೆ. ಆ ಪಾಂಡವರಿಗೆ ನಾವು ಶ್ರೀಗಂಧ, ಅರಿಶಿನ ಕುಂಕುಮವನ್ನು ಹಚ್ಚಿ ನಂತರದಲ್ಲಿ ನಾವು ಪೂಜೆಗೆ ನಾವು ಸಿದ್ಧತೆ ಮಾಡ್ಕೋಬೇಕು. ನೀವು ಉದ್ದಿನ ಕಡ್ಡಿಯನ್ನು ಬೆಳಗಿ ದೀಪವನ್ನು ಹಚ್ಚಿಟ್ಟು ಸಾಂಬ್ರಾಣಿ ಧೂಪವನ್ನು ಸಹ ನಾವು ಹಾಕಬೇಕು. ಅದು ತುಂಬ ಒಳ್ಳೆಯದು. ಲಕ್ಷ್ಮೀ ನೆಲೆಸಿರ್ತಾರೆ ಆ ಹೊಸ್ತಿಲ ಮೇಲೆ. ಸೊ ಆ ಕಾರಣಕ್ಕೆ ಸಾಂಬ್ರಾಣಿ ಧೂಪವನ್ನು ಹಾಕಿ ಕಾಯನ್ನು ಒರೆಯುವುದಾದರೆ ಕಾಯನ್ನು ಸಹ ನೀವು ಒರೆದು ನೀವು ಪೂಜೆಯನ್ನು ಮಾಡ್ಕೋಬಹುದು. ನಾನು ಕಾಯನ್ನು ಒರೆದಿಲ್ಲ. ಕರ್ಪೂರ ಆರತಿ ಮಾಡಿಕೊಂಡು ನೀವು ಪೂಜೆಯನ್ನು ಮುಗಿಸ್ಬೋದು. ಇಷ್ಟು ನೀವು ಸರಳವಾಗಿ ಸಿಂಪಲಾಗಿ ನೀವು ಪೂಜೆಯನ್ನು ಮಾಡ್ಕೋಬಹುದು. ಸುಮಾರು ಜನರು ಈ ಪೂಜೆಗೆ ಸುಮಾರು ಹೆಸರಿನಿಂದ ಕರೀತಾರೆ. ಅಟ್ಟಿಲಕ್ಕಮ್ಮನ ಪೂಜೆ ಅಂತಾರೆ, ಅಂಗಳದ ಸಗಣಿ ಪೂಜೆ ಅಂತ ಕರೀತಾರೆ, ಪಾಂಡವರ ಪೂಜೆ, ಗೋವರ್ಧನ ಪೂಜೆ, ಹಾಗೆಯೇ ಸಗಣಿ ಪಾಂಡವರ ಪೂಜೆ ತುಂಬ ಹೆಸರಿನಿಂದ ಕರೀತಾರೆ. ಆದರೆ ಪೂಜೆ ವಿಧಾನ ಮಾತ್ರ ಒಂದೇ ಇರುವಂಥದ್ದು. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ಬಲಿಪಾಡ್ಯಮಿಯ ಸಗಣಿ ಪಾಂಡವರ ಪೂಜೆ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ನಾನು ಭಾವಿಸ್ತಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.